ಶುಭೋದಯ, ಗುಡ್ ಮಾರ್ನಿಂಗ್, ಅಸ್ಸಲಾಂ ಅಲೈಕುಮ್. ನಾನು ನಿಮ್ಮೆಲ್ಲರಿಗೂ ಸ್ನೇಹಿತ Vaastu Harish. ದಂಪತಿಗಳ ಮಧ್ಯೆ ಕಲಹ, ಮನಸ್ತಾಪ, ಕೋರ್ಟ್ವರೆಗೂ ಹೋಗುವಂಥದ್ದು, ಬೇರೆ ಬೇರೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಹೇಳ್ತಾ ಇದ್ದೆ, ಅದಕ್ಕೆ ತಕ್ಕಂಥ ಪರಿಹಾರಗಳನ್ನು ಕೊಡ್ತಾ ಇದ್ದೆ. ನಂತರ ಇತ್ತೀಚಿನ ದಿನಗಳಲ್ಲಿ ಹಣಕಾಸಿನ ಒಂದು ಆರ್ಥಿಕ ಮುಗ್ಗಟ್ಟು ಅಥವಾ ಸಂಪಾದನೆ ಅಥವಾ ಕೆಲವೊಂದು ಸ್ಟೇಟಸ್ನಲ್ಲಿ ಬದಲಾವಣೆ, ನಿವೇಶನ ಖರೀದಿ ಅಥವಾ ಯಾವುದೋ ಒಂದು ಒಳ್ಳೆಯ ಉದ್ದೇಶನ ಇಟ್ಕೊಂಡು ಗಂಡ ಮತ್ತು ಹೆಂಡತಿ ಇಬ್ಬರೂ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಆ ಕೆಲಸಕ್ಕೆ ಹೋಗೋ ಜಾಗದಲ್ಲಿ ಅವರಗಳಿಗೆ ಸಿಗುವಂತಹ ಕೆಲಸದ ಒತ್ತಡ, ನಂತರ ಟಾರ್ಗೆಟು, ಮತ್ತೊಂದು ಮಗದೊಂದು ಪ್ರಮೋಷನ್ಸು, ಈ ರೀತಿಯಾದಂಥ ಬಹಳಷ್ಟು ಕಾರಣಗಳಿರುತ್ತೆ. ಇವುಗಳು ಸಹ ಅವರ ಮಧ್ಯದಲ್ಲಿ ಒಂದು ಭೇದಾಭಿಪ್ರಾಯ ಮತ್ತು ಹೊಂದಾಣಿಕೆಯ ಕೊರತೆ ಅಥವಾ ಒಂದು ಏನೋ ಒಂದು ಚಿಕ್ಕ ಮನಸ್ತಾಪಗಳಿಗೆ ಕಾರಣ ಆಗುತ್ತೆ. ಇಲ್ಲಿ ನಾನು ಹೆಂಡತಿಗೆ ಸಂಬಂಧಪಟ್ಟ ಹಾಗೆ ಒಂದು ಪರಿಹಾರನ ಹೇಳ್ತೀನಿ, ಗಂಡನಿಗೆ ಸಂಬಂಧಪಟ್ಟ ಹಾಗೆ ಒಂದು ಪರಿಹಾರನ ಹೇಳ್ತೀನಿ. ಈ ವರ್ಕಿಂಗ್ ವುಮೆನ್ಸ್ ಯಾರು ಆಫೀಸ್ಗಳಿಗೆ, ಸಾಫ್ಟ್ವೇರ್ ಇಂಡಸ್ಟ್ರಿಗೋ, ಕಾಲ್ ಸೆಂಟರ್ಸ್ಗೋ ಅಥವಾ ಬೇರೆ ಬೇರೆ ಕಡೆ ಟೀಚರ್ಸ್ ಆಗೋ ಅಥವಾ ಬೇರೆ ಒಂದು ಕೆಲಸಗಳಿಗೆ ಹೋಗ್ತಾ ಇರ್ತಾರೆ, ಉದ್ಯೋಗಸ್ಥ ಮಹಿಳೆಯರು, ಅವರು ಮನೆಯಿಂದ ಹೊರ ಹೋಗುವಾಗ ಇತ್ತೀಚಿನ ದಿನಗಳಲ್ಲಿ ಮೈಣ ಇಟ್ಕೊಂಡು ಕುಂಕುಮ ಇಟ್ಕೊಳ್ಳೋದನ್ನು ಯಾರೂ ಮಾಡೋಕ್ಕಾಗ್ತಾಯಿಲ್ಲ. Because of ಕಂಪನಿಗಳಲ್ಲಿರ್ತಕ್ಕಂಥ ರೂಲ್ಸು. ಕೆಲವರಂತೂ ಕುಂಕುಮನೇ ಇಟ್ಕೊಂಡು ಬರಬೇಡಿ ಅಂತಾರೆ, ಕೆಲವರು ತಾಳಿನೂ ಹಾಕ್ಕೊಂಡು ಬರಬೇಡಿ ಅಂತ ಹೇಳ್ತಾರೆ. ಅಂಥ ಸಮಯದಲ್ಲಿ ಮನೆಯಿಂದ ಹೊರಡಬೇಕಾದ್ರೆ ಒಂದೇ ಒಂದು ಚಿಟಿಕೆಯಷ್ಟು ಕಾಡಿಗೆ ಇರುತ್ತಲ್ಲ, ಈ ಕೆಲವೊಂದು ಹೂವಿನ ಮೊಗ್ಗಿನಿಂದ ಕಾಡಿಗೆ ಏನು ಕಣ್ಣಿಗೆ ಹಚ್ಕೊತೀವಿ, ಅದನ್ನು ಅವರ ಎಡಗಡೆಯ ಐಬ್ರೋ ಅಥವಾ ನೆತ್ತಿಯ ಕೂದಲು ಇಲ್ಲಿ ಅಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಆ ಕಾಡಿಗೆಯನ್ನು ಹಚ್ಕೊಂಡು ಹೋಗುವಂಥದ್ದು ಸಹ ಅವರ ಮೇಲೆ ಅಲ್ಲಿ ಆಫೀಸ್ನಲ್ಲಿ ಏನು ಒತ್ತಡಗಳು ಬೀಳ್ತಾ ಇರುತ್ತೆ ಅದನ್ನು ಅವಾಯ್ಡ್ ಮಾಡೋದರಲ್ಲಿ ಬಹಳಷ್ಟು ಸಹಾಯ ಮಾಡುತ್ತೆ. ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನುವಂಥದ್ದು ನಿಗೂಢ. ಆದರೆ ದೈವ ಸೃಷ್ಟಿಯಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪ್ರತಿಯೊಂದಕ್ಕೂ ಪರಿಹಾರ ಇದೆ. ಅದು ಬಹಳ ಈಸಿ ಅಕ್ಸೆಸಬಲ್, ನಂತರ ಬಹಳ ಪರಿಣಾಮಕಾರಿಯಾಗಿ ರಿಸಲ್ಟ್ ಕೊಡುತ್ತೆ. ನಂತರ ಆ್ಯಂಟಿ EMF ಹನಿ ಇದನ್ನು ಒಂದು ಸ್ಪೂನ್ ತಗೊಂಡು ಕೆಲಸಕ್ಕೆ ಹೊರಡಬೇಕಾದ್ರೆ ಒಂದು ಸ್ಪೂನ್ ಕನ್ಸ್ಯೂಮ್ ಮಾಡಿ ಒಂದು 50 ml 100 ml ಆ್ಯಕ್ಚುಲಾಗಿ ಕುಡಿಬೇಕಾಗಿರೋಂಥ ಬಿಸಿ ಹಾಲು. ಆದರೆ ಕೆಲವರಿಗೆ ಈ ಮಿಲ್ಕ್ ಪ್ರಾಡಕ್ಟ್ಸ್ ಅಂದರೆ ಒಂದು ಫೋಬಿಯಾ ಇದೆ, ಹೊಟ್ಟೆ ತೊಳಗುಸತ್ತೆ, ವಾಮಿಟ್ ಬರುತ್ತೆ ಅಥವಾ ಬೇರೆ ಬೇರೆ ರೀತಿಯಾದಂಥದ್ದು. ಕೆಲವರು ಹಾಲು, ಮಿಲ್ಕ್ ಪ್ರಾಡಕ್ಟ್ಸು, ಹಾಲು, ಮೊಸರು, ತುಪ್ಪ ಇವುಗಳನ್ನು ತಗೊಳ್ಳೋದಿಲ್ಲ. ಅಂಥವರು ಒಂದು 50 ml ಅಷ್ಟು ಬಿಸಿ ಹಾಲನ್ನು ಕುಡಿದು ಕೆಲಸಕ್ಕೆ ಹೋಗೋದ್ರಿಂದ, ನಂತರ ಅವರು ಸ್ನಾನ ಮಾಡುವ ನೀರಿಗೂ ಸಹ ಒಂದು ಸ್ಪೂನಷ್ಟು ಈ ಆ್ಯಂಟಿ ELF honey mix ಮಾಡ್ಕೊಳ್ಳೋದ್ರಿಂದ ಅವರ ಕೆಲಸದ ಜಾಗದಲ್ಲಿ ಅವರ ಮೇಲೆ ಬೀಳ್ತಾ ಇರತಕ್ಕಂಥ ಒತ್ತಡ, ಆ ಒತ್ತಡಗಳಿಗೆ ಕಾರಣ ಹೇಳಿದ್ದೀನಿ, ಪ್ರಮೋಷನ್ ಆಗ್ಬೋದು ಅಥವಾ ಟಾರ್ಗೆಟ್ ಆಗ್ಬೋದು ಅಥವಾ ಸಹೋದ್ಯೋಗಿಗಳಿಂದ ಕಿರಿಕಿರಿ ಆಗ್ಬೋದು, ಭಾಳಷ್ಟು ಕಾರಣಗಳಿರುತ್ತೆ. ಏನು ಮಾಡುತ್ತೆ, ಸ್ನಾನದ ನೀರಿಗೆ ಹಾಕ್ಕೊಳ್ಳೋದ್ರಿಂದ ಹೆಣ್ಮಕ್ಳು ಸಾಮಾನ್ಯವಾಗಿ ವರ್ಕಿಂಗ್ ವುಮೆನ್ಸ್ ಅಂದರೆ ಸ್ತ್ರೀ ಅಂದ್ರೇ ಅಲಂಕಾರ ಪ್ರಿಯೆ. ಕೆಲವೊಂದು ಅವರ ಆರಾದಲ್ಲಿರ್ತಕ್ಕಂಥ ಎಲೆಕ್ಟ್ರಾನ್ಸ್ ಅಥವಾ ಆ ಒಂದು ತತ್ವಗಳು ಆಕರ್ಷಣಾ ಶಕ್ತಿಯನ್ನು ತಗೊತವೆ. ಆ ಆಕರ್ಷಣಾ ಶಕ್ತಿಯಿಂದ ಮಾನಸಿಕವಾಗಿ ಭೇದಾಭಿಪ್ರಾಯ, ಭಿನ್ನಾಭಿಪ್ರಾಯಗಳು ಸಹ ಬರೋ ಸಾಧ್ಯತೆಗಳು ಇರುತ್ತೆ. ಬಹುಶಃ ನೀವು ನೋಡ್ಬೋದು, ಹಿಂದಿನ ಕಾಲದಲ್ಲಿ ಹೆಂಗಸರು ಅರಿಶಿಣನ ಕೆನ್ನೆಗೆಲ್ಲ ಹಚ್ಕೊಂಡು ಮೈಕೈಗೆ ಹಚ್ಕೊಂಡು ಸ್ನಾನ ಮಾಡೋರು. ಏನಕ್ಕೋಸ್ಕರ ಅಂದರೆ ಯಾವುದೇ ವಿಧವಾದಂತಹ ಕೆಟ್ಟ ಶಕ್ತಿಗಳು ಅವರ ಆರಾನ, ಚರ್ಮವನ್ನು, ದೇಹವನ್ನು ಪ್ರವೇಶ ಮಾಡಬಾರ್ದು ಅನ್ನುವಂಥ ಒಂದು ಸದುದ್ದೇಶದಿಂದ. ಇವತ್ತಿಗೂ ಸಹ ಯಾರಾದರೂ ಹಿರಿಯ ಮಹಿಳೆಯರಿಗೆ ಅರಿಶಿನ ಕುಂಕುಮ ಕೊಡಬೇಕಾದ್ರೆ ಅಥವಾ ಹಿರಿಯ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಬೇಕಾದ್ರೆ, ಮಡ್ಲಕ್ಕಿ ತುಂಬಬೇಕಾದ್ರೆ, ತಾಂಬೂಲ ಕೊಡಬೇಕಾದ್ರೆ, ವಿಶೇಷವಾದಂಥ ಹಬ್ಬ ಹರಿದಿನಗಳಲ್ಲಿ ಮನೆಗೆ ಕರೆದಾಗ ಅವರ ಪಾದಗಳಿಗೆ ಅರಿಶಿಣವನ್ನು ನೀರಿನ ಜೊತೆ ಮಿಕ್ಸ್ ಮಾಡಿಕೊಂಡು ಪಾದಗಳಿಗೆ ಹಚ್ಚಿ ಅರಿಶಿನ ಕುಂಕುಮ ಇಟ್ಟು ತಾಂಬೂಲ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳುವಂಥ ಪದ್ಧತಿ ಹಲವಾರು ಹೆಣ್ಮಕ್ಳು ಮಾಡ್ತಾರೆ. ಇದನ್ನು ಮಾಡೋದ್ರಿಂದ ಅವರ ದೇಹದಲ್ಲಿ ಅಥವಾ ಅವರ ಆರಾದಲ್ಲಿ ಏನು ನೆಗೆಟಿವ್ ವೈಬ್ರೇಷನ್ಸ್ನ ಒಂದು ಅಟ್ರ್ಯಾಕ್ಷನ್ ಆಗ್ತಾ ಇರತ್ತೆ, ಅದನ್ನು ಅವಾಯ್ಡ್ ಮಾಡ್ಕೊಬೋದು. ನಂತರ ಅವರ ಬಲಗೈಗೆ ಪ್ರಾಕೃತಿಕವಾಗಿ ಕೃಷ್ಣಶಿಲೆಯಿಂದ ಮಾಡಿರ್ತಕ್ಕಂಥ ಕೆಲವೊಂದು ವಸ್ತುಗಳು ನಮ್ಮ ಆಫೀಸಲ್ಲಿ ಸಿಗುತ್ತೆ. ಕೃಷ್ಣಶಿಲೆ ಏನು ಮಾಡುತ್ತೆ ಅಂದರೆ, ದ್ರೌಪದಿಯ ಮಾನ ಕಾಪಾಡಿದ್ದು ಕೃಷ್ಣ ತತ್ವನೇ.
ಈ ಒಂದು ಕೆಲಸಕ್ಕೆ ಹೋಗ್ತಕ್ಕಂಥ ವರ್ಕಿಂಗ್ ವುಮೆನ್ಸ್ನ ಒಂದು ಸ್ವಾತಂತ್ರ್ಯದ ಮೇಲೆ ಸೀನಿಯರ್ಸ್ ಆಗ್ಬೋದು ಅಥವಾ ಸಹೋದ್ಯೋಗಿಗಳಾಗ್ಬೋದು, ಆಕರ್ಷಣೆಗೆ ಒಳಗಾಗಿ ಇತ್ತೀಚೆಗೆ ನೀವು ನೋಡ್ತಾ ಇರ್ತೀರ, ಕ್ಯಾಬ್ಗಳಲ್ಲಿ ಹೋಗ್ತಾಯಿದ್ರೆ, ಬಸ್ಸುಗಳಲ್ಲಿ ಹೋಗ್ತಾಯಿದ್ರೆ, ಅಥವಾ ಒಂಟಿ ಮಹಿಳೆಯರ ಮೇಲೆ ಸಾಮೂಹಿಕವಾಗಿ, ಅಥವಾ ಶಾಲೆಗೆ ಹೋಗ್ತಕ್ಕಂಥ ಹೆಣ್ಣುಮಕ್ಕಳ ಮೇಲೆ ಈ ರೀತಿಯಾದಂಥ ಆಗ್ತಾ ಇರುತ್ತೆ. ಆ ಆಕರ್ಷಣಾ ಶಕ್ತಿ ಒಳ್ಳೆಯದೇ, ಅದು ಇರಬೇಕು. ಹೆಣ್ಮಕ್ಕಳು ಸೌಂದರ್ಯ ಏನಂತೀವಿ, ಅಲಂಕಾರ ಪ್ರಿಯರಾಗಿ ಲಕ್ಷಣವಾಗಿ ಇರಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾಯಿದೆ, ಲೈಫ್ ಸ್ಟೈಲ್ನ ಒಂದು ವ್ಯಾಮೋಹಕ್ಕೆ, ಒಂದು ಅಡಿಕ್ಷನ್ಗೆ ಒಳಗಾಗಿ ಒಂದು ಆಕರ್ಷಕವಾಗಿ ಕಾಣಬೇಕಾದವರು ಪ್ರಚೋದಕವಾಗಿ ಕಾಣೋದಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ. ಅದು ನಮ್ಮನ್ನು ನೋಡಿ ಯಾರೂ ನೆಗೆಟಿವ್ ಆಗಿ ಮಾತಾಡಬಾರ್ದು ಅಥವಾ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಗೆ ತಾವು ಸಿಗಾಕೊಂಬಾರ್ದು ಅನ್ನೋ ಉದ್ದೇಶದಿಂದನೂ ಇರ್ಬೋದು. ಆದರೆ ವೈಬ್ರೇಷನ್ಸ್ ಅವರ ಮೇಲೆ ಅದು ಯಾವ ರೀತಿ ಪ್ರಭಾವ ಬೀರುತ್ತೆ ಅಂದರೆ, ಅವರು ಆಕರ್ಷಕರ ಕಾಣೋದಕ್ಕಿಂತ ಪ್ರಚೋದಕವಾಗಿ ಕಾಣ್ತಾ ಇರ್ತಾರೆ. ನಂತರ ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ನು ಕೆಲವೊಂದು ತರಂಗಗಳು ಈ ರೀತಿಯಾದಂಥ ಕೆಟ್ಟ ಚಟುವಟಿಕೆಗಳಿಗೆ ಕಾರಣ ಆಗ್ತಾಯಿದೆ. ಅವುಗಳಿಂದ ಅವರನ್ನು ರಕ್ಷಿಸ್ಕೊಳ್ಳೋದಕ್ಕೆ ಆಯುರ್ವೇದಿಕ್ ಆಗ್ಬೋದು ಅಥವಾ ನಮ್ಮ ಪುರಾಣಗಳಾಗ್ಬೋದು, ಎಲ್ಲದರಲ್ಲೂ ಇರುವಂಥ ಒಂದು ಆ್ಯಂಟಿಬಯೋಟಿಕ್ ಏನು, ಅರಿಶಿನ. ಈ ಅರಿಶಿನವನ್ನು ಹಚ್ಕೊಂಡು ಹಿಂದಿನ ಕಾಲದಲ್ಲಿ ಗೃಹಿಣಿಯರು ಸ್ನಾನ ಮಾಡ್ತಾಯಿದ್ರು, ಹೆಣ್ಮಕ್ಳು ಸ್ನಾನ ಮಾಡ್ತಾಯಿದ್ರು, ಬೇರೆ ಬೇರೆ ರೀತಿಯಾದಂಥದ್ದು ಇರ್ತಾಯಿತ್ತು. ನಾನೇನು ಈ ಆ್ಯಂಟಿ EMF ಅಂತ ಹೇಳ್ತೀನಿ ಹನಿ, ಆ ಹನಿ ಇದೇ ರೀತಿಯಾದಂತಹ ಉತ್ಕೃಷ್ಟವಾದಂತಹ ಅರಿಶಿನದ ಮರದ ಎಲೆಗಳ ಎಕ್ಸ್ಟ್ರಾಕ್ಟ್, ಮೈಕ್ರಾನ್ ಲೆವೆಲಲ್ಲಿ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದರ ಎನ್ಸೈಮ್ಸ್ನ ಹನಿಯ ಜೊತೆ ಬ್ಲೆಂಡ್ ಮಾಡಿಸಿರ್ತೀನಿ. ಅರಿಶಿಣ ಬಂದು ಪೌಡರ್ ಗೋಲ್ಡ್, ಹನಿ ಬಂದು ಲಿಕ್ವಿಡ್ ಗೋಲ್ಡ್. ಇದರ ಎರಡರ ಜೊತೆಗೆ ಕೆಲವೊಂದು ವಿಶೇಷವಾದಂತಹ ಮೂಲಿಕೆಗಳು ಅದರಲ್ಲಿ ಬ್ಲೆಂಡ್ ಆಗಿರುತ್ತೆ. ಇವುಗಳನ್ನು ನಾವು ಉಪಯೋಗಿಸೋದ್ರಿಂದ ಕೆಲವೊಂದು ನೆಗೆಟಿವ್ ವೈಬ್ರೇಷನ್ಸ್ ಹೆಂಗಸರ ಬಾಡಿ ತಲುಪದೇ ಇರೋ ರೀತಿ ನೋಡ್ಕೊಳ್ಳುತ್ತೆ. ಏನಕ್ಕೋಸ್ಕರ ಅರಿಶಿಣದ ಎಲೆಯ ಎಕ್ಸ್ಟ್ರಾಕ್ಟು ಎನ್ಸೈಮ್ಸ್ನ ನಾವು ಅದರಲ್ಲಿ ಹೇಳ್ತೀವಿ ಅಂತಂದರೆ, ಗಂಡಸರು ಅರಿಶಿಣದ ತತ್ವ ಮಿಕ್ಸ್ ಆಗಿರ್ತಕ್ಕಂಥ ನೀರಿನಲ್ಲಿ ಸ್ನಾನ ಮಾಡಿಬಿಟ್ರೆ ಕೂದಲು ಬೆಳೆಯೋದಿಲ್ಲ, ಕೂದಲು ಉದುರೋಗುತ್ತೆ, ಮೀಸೆ ಬರೋದಿಲ್ಲ, ಗಡ್ಡ ಬೆಳೆಯೋದಿಲ್ಲ ಅನ್ನುವಂಥ ಸಮಸ್ಯೆಗಳು ಅಥವಾ ಭಾವನೆಗಳು ಬಹಳಷ್ಟು ಜನರಲ್ಲಿ ಇದೆ. ಸೊ ಹಾಗಾಗಿ ಹೆಂಗಸರು ಇದನ್ನು ಉಪಯೋಗಿಸಿ, ಗಂಡಸರು ಉಪಯೋಗಿಸೋದ್ರಿಂದ ಅವರಿಗೆ ಈ ರೀತಿಯಾದಂಥ ಸಮಸ್ಯೆಗಳು ಏನಕ್ಕೆ ಆಗೋದಿಲ್ಲ, ಅದರಲ್ಲಿರ್ತಕ್ಕಂಥ ಬೆನಿಫಿಟ್ಸ್ ಏನು, ಇದ್ರ ಬಗ್ಗೆ ನೀವು ಹೆಚ್ಚಾಗಿ ತಿಳ್ಕೊಳ್ಳೋದಕ್ಕೆ ನಮ್ಮ ಕಚೇರಿ ಸಂಖ್ಯೆ ನಿಮ್ಮ ಹತ್ರ ಇದೆ. ಕಚೇರಿಗೆ ಸಹ ಫೋನ್ ಮಾಡಿ ಇನ್ನೂ ಹೆಚ್ಚಿನ ವಿಚಾರ ನೀವು ತಿಳ್ಕೊಬೋದು. ನಾಳೆ ನಾನು ನಿಮಗೆ ಗಂಡಸರು ಯಾವ ರೀತಿಯಾದಂತಹ ಪ್ರೊಸೀಜರ್ಸ್ನ ಫಾಲೋ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತಪ್ಪದೇ ನೋಡ್ತಾ ಇರಿ Aksha Tatwa.